ಆತನ ಹೆಸರು ಬೊಮ್ಮಜೋಗಿ. ಆತನದ್ದು ಕಿಲಾಡಿ ಕಾಯಕ. ಬೊಮ್ಮದೇವರ ಹಟ್ಟಿಯ ದೇವರ ಹಸುಗಳನ್ನ ತಲತಲಾಂತರದಿಂದ ಸಾಕುತ್ತಾ ಬಂದಿರುವ ಬುಡಕಟ್ಟು ಬೇಡ ವಾಲ್ಮೀಕಿ ಸಮುದಾಯದ ನಿತ್ಯದ ಕಾಯಕ ಆಗಿರುತ್ತೆ. ಈ ಹಸುಗಳ ಮೇವು, ನೀರಿನ ಸಮಸ್ಯೆ ಪರಿಹಾರಕ್ಕೆ ಸರ್ಕಾರ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆತ ಆಗ್ರಹಿಸಿದ್ದಾನೆ. ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ದೇವರ ಹಸುಗಳ ಸಮಸ್ಯೆ ಪರಿಹಾರಕ್ಕೆ ಬಜೆಟ್ನಲ್ಲಿ ಹಣ ನಿಗದಿಪಡಿಸಬೇಕು. ಹಸುಗಳ ಮೇವಿನ ಸಮಸ್ಯೆ ಪರಿಹಾರಕ್ಕೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದು ಚಿತ್ರದುರ್ಗದ ಚಳ್ಳಕೆರೆಯ ಸುತ್ತಮುತ್ತ ದೇವರ ಹಸುಗಳನ್ನ ಸಾಕುತ್ತಾ ಹಾಗೂ ರಕ್ಷಣೆ ಮಾಡಿಕೊಂಡು ಬಂದಿರುವ ಕತೆ. ಹಲವಾರು ಬುಡಕಟ್ಟು ಬೇಡ ವಾಲ್ಮೀಕ ಸಮುದಾಯದ ಹಟ್ಟಿಗಳಿವೆ. ಅದರಲ್ಲಿ ನನ್ನಿವಾಳದ ಬೊಮ್ಮದೇವರ ಹಟ್ಟಿಯೂ ಒಂದು. ಈ ಸಮುದಾಯ ನೂರಾರು ವರ್ಷಗಳಿಂದ ಗೋ ಸಂಪತ್ತನ್ನ ರಕ್ಷಿಸುತ್ತಾ ಬಂದಿದೆ ಮತ್ತು ಅದಕ್ಕಾಗಿಯೇ ಜೀವನವನ್ನು ಮುಡಿಪಾಗಿಟ್ಟಿದೆ. ಚಳ್ಳಕೆರೆಯ ನನ್ನಿವಾಳ ದೇವರ ಬೊಮ್ಮನ ಹಟ್ಟಿ, ಮೊಳಕಾಲ್ಮೂರು ಹಾಗೂ ಕೂಡ್ಲಿಗಿಯಲ್ಲಿ ಸಾವಿರಾರು ದೇವರ ಹಸುಗಳನ್ನ ಈ ಬುಡಕಟ್ಟು ಸಮುದಾಯ ಸಂಗೋಪನೆ ಮಾಡ್ತಾ ಇದೆ. ಆದ್ರೆ ಈ ಹಸುಗಳಿಗೆ ಮೇವು, ಹಿಂಡಿ, ಕುಡಿಯಲು ನೀರಿಲ್ಲದೆ ಪರಿತಪಿಸ್ತಾ ಇದೆ. ಬುಡಕಟ್ಟು ಸಮುದಾಯಕ್ಕೆ ರಾಜಕೀಯ ಪ್ರಭಾವ ಇಲ್ಲದೆ ಇರೋದ್ರಿಂದ ಹಲವಾರು ವರ್ಷಗಳಿಂದ ಈ ಸಮುದಾಯದ ಮೇವು ಹಾಗೂ ಕುಡಿಯುವ ನೀರಿನ ಬೇಡಿಕೆ ಈಡೇರಿಸಿಲ್ಲ. ಹಸುಗಳಿಗೆ ಉಳಿಯಲು ವ್ಯವಸ್ಥಿತವಾದ ಕೊಟ್ಟಿಗೆಯೂ ಇಲ್ಲ. ಮಳೆ ಬಂದ್ರೆ ಹಲವಾರು ಹಸುಗಳು ರೋಗ ರುಜಿನಿಯಿಂದ ಸಾವನ್ನಪ್ತಾ ಇದೆ. ಆದ್ರಿಂದ ಈ ಹಸುಗಳ ಮೇವು, ನೀರಿನ ಸಮಸ್ಯೆ ಪರಿಹಾರಕ್ಕೆ ಸರ್ಕಾರ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ರಾಜ್ಯಾಧ್ಯಕ್ಷ ಸಿರಿಗೆರೆ ತಿಪ್ಪೇಸ್ವಾಮಿ ಒತ್ತಾಯವನ್ನ ಮಾಡಿದ್ದಾರೆ. ಹಣಕಾಸು ಸಚಿವರಾಗಿರುವ ಸಿಎಂ ಸಿದ್ದರಾಮಯ್ಯ ದೇವರ ಹಸುಗಳ ಸಮಸ್ಯೆ ಪರಿಹಾರಕ್ಕೆ ಬಜೆಟ್ನಲ್ಲಿ ಹಣ ನಿಗದಿಪಡಿಸಬೇಕು ಅಂತ ಸಿರಿಗೆರೆ ತಿಪ್ಪೇಸ್ವಾಮಿ ಒತ್ತಾಯಿಸಿದ್ದಾರೆ. ಬುಡಕಟ್ಟು ಸಮುದಾಯ ದೇವರ ಹಸುಗಳಿಗೆ ಮೇವು ಬೆಳೆಯಲು 100 ಎಕರೆ ಭೂಮಿ ಮಂಜೂರು ಮಾಡಬೇಕು ಅಂತ ಸಿರಿಗೆರೆ ತಿಪ್ಪೇಸ್ವಾಮಿ ಸರ್ಕಾರವನ್ನ ಒತ್ತಾಯಿಸಿದರು.
ಸುಮಾರು ಇದು ಒಂದು ನೂರಾರು ವರ್ಷಗಳ ಹಿಂದಿನಿಂದನೂ ನಮ್ಮ ತಾತ ಮುತ್ತಾತಗಳ ಕಾಲಿಂದನೂ ಈ ಸಂಪ್ರದಾಯ ನಡ್ಕೊಂಡ್ ಬಂದಿದೆ. ನಮ್ಮ ಮ್ಯಾಸ ಮಂಡಲದಲ್ಲಿ ಬುಡಕಟ್ಟು ಜನಾಂಗದಲ್ಲಿ ಈ ಒಂದು ಸಂಸ್ಕೃತಿ ಇಂದಿಗೂ ಕೂಡ ಜೀವಂತವಾಗಿದ್ದಾವೆ. ನಮ್ಮ ನನ್ನಿವಾಳ ಕಟ್ಟೆ ಮನೆಗೆ ಸೇರ್ತಕ್ಕಂಥ ಮುತ್ತೈಗಳೇಶ್ವರ ದೇವರ ಎತ್ತುಗಳಿವು. ಸುಮಾರು ಒಂದು 600ರಿಂದ 700 ಹಸುಗಳಿವೆ ಇವೆಲ್ಲ. ನಾವು ಪ್ರತಿ ವರ್ಷನೂ ಕೂಡ ಈ ಒಂದು ಗೋವುಗಳ ಒಂದು ಪೂಜೆ ಇರ್ಬೋದು, ಯುಗಾದಿ ಗೂಡು ಇರ್ಬೋದು, ದೀಪಾವಳಿ ಗೂಡು ಇರ್ಬೋದು, ಮತ್ತು ಇದು ಶೂನ್ಯದ ಮಾರಮ್ಮ ಅಂತೇಳಿ ಮೊನ್ನೆ ಮಾಡಿದ್ವಿ. ಈ ತರ ಬುಡಕಟ್ಟು ಸಂಸ್ಕೃತಿ ಇಂದಿಗೂ ಕೂಡ ನಾವು ಜೀವಂತವಾಗಿ ಉಳಿಸ್ಕೊಂಡ್ ಬಂದಿದೀವಿ. ಇದು ದೇಸಿ ತಳಿಗಳಿವು. ಸುಮಾರು ಒಂದು 400, ಒಂದು 600ರಿಂದ 700 ಇದಾವೆ.
ಅಲ್ವಾ?
ತಿಂಗಳ ಖರ್ಚು ಬರುತ್ತೆ ಸರ್ ಈಗ ನಮಗೆ. ಆದರೂ ಕೂಡ ನಾವು ಸ್ವಲ್ಪ ಟ್ರಸ್ಟಲ್ಲೂ ಕೂಡ ಕೆಲವು ಸಾಕಷ್ಟು ಅಮೌಂಟು ಬರುತ್ತೆ, ಅದನ್ನ ಇದು ಮಾಡ್ಕೊಂತೀವಿ. ಕೆಲವ್ರು ಯಾರನ್ನ ಸ್ಪಾನ್ಸರ್ ಇದ್ರು ಕೂಡ ನಮ್ಗೆ ಅನುಕೂಲ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್. ಹ್ಞೂ ಸರ್, ಟ್ರಸ್ಟ್ ಆಗಿದೆ, ಅದನ್ನು ಸರ್ಕಾರ ಸ್ವಲ್ಪ ಕೊಡುತ್ತೆ.
ದೇವರ ಹಸುಗಳ ಕಾಯಕ ಮಾಡುವ ಬುಡಕಟ್ಟು ಸಮುದಾಯದಲ್ಲಿ ದೊರೈ ಹೆಸರಿನ ನಾಯಕ ಇರ್ತಾನೆ. ಅವರ ಅಣತಿಯಂತೆ ಈ ಸಮುದಾಯ ಎಲ್ಲಾ ಸಂಪ್ರದಾಯಗಳು ಕೂಡ ನಡೆಸಬೇಕಾಗುತ್ತೆ. ದೊರೈ ಹೆಸರಿನ ನಾಯಕ ಒಂದೊಂದು ಜವಾಬ್ದಾರಿಯನ್ನ ಒಬ್ಬೊಬ್ಬರಿಗೆ ವಹಿಸಿ ದಿನನಿತ್ಯದ ಕಾಯಕ ಸುಗಮವಾಗಿ ನಡೆಸಿಕೊಂಡು ಹೋಗುವಂತೆ ಮೇಲ್ವಿಚಾರಣೆ ನಡೆಸ್ತಾರೆ ಅಂತ ದೊರೈ ನಾಗರಾಜ್ ಹೇಳಿದ್ದಾರೆ.
ಅಣ್ಣ ತಮ್ಮಗಳು ಅವ್ರವ್ರ ಅಣ್ಣ ತಮ್ಮಗಳಿಗೆ
ವರ್ಷದ 3 ಸರಿ
ಧೂಳೆ ದೀವಳಿಗೆ ಹಬ್ಬ ಅಂತ ಮಾಡ್ತೀವಲ್ಲ, ದೀಪಾವಳಿ ಹಬ್ಬ, ಅವಾಗ ಒಂದೇಟು, ಉಗಾದಿ ಹಬ್ಬಕ್ಕೆ ಒಂದೇಟು ಒಂದೊಂದು ಕಂಬಳಿ ಕೊಡ್ಬೇಕು ಅವ್ರಿಗೆ ಕಿಲಾರಿಗಳಿಗೆ. 5 ಜನ.
ಒಬ್ಬೊಬ್ರದ್ದು ಹೇಳು.
ಇದು ಮಿತ್ತೆಗಾರ ಕಿಲಾರಿ ಅಂತ ಒಬ್ರು, ಬೊಮ್ಮ ದೇವ್ರ ಕಿಲಾರಿ ಅಂತ ಒಬ್ರು, ಗಾದ್ರ ದೇವ್ರ ಕಿಲಾರಿ ಅಂತ ಒಬ್ರು, ಬೋಷ ಇದು ಓಬಳ ದೇವ್ರ ಕಿಲಾರಿ, ಬಂಗಾರ ದೇವ್ರ ಕಿಲಾರಿ, 5 ಕಿಲಾರಿಗಳು. ಅವ್ರಿಗೆ ಊಟದ ವ್ಯವಸ್ಥೆ ಅವ್ರ ಮನೆ ಮನೆಗೆ ತಗೊಂಡು ಬರ್ಬೇಕು, ಅವ್ರ ಅಣ್ಣ ತಮ್ಮಗಳ ಮನೆಗೆ ತರಬೇಕು, ಇಲ್ಲಿ ಮಾಡ್ಬೇಕು ಅಷ್ಟೇ. ಅವ್ರ ಮನೆ ಮನೆಗೆ ಹೋಗಿ ತರಬೇಕು. ಮದುವೆ ಆಗ್ತಾರೆ, ಮತ್ತೆ ಮದುವೆ ಆದಾಗ ಮತ್ತೆ ಅವ್ರ ಮಕ್ಕಳು ಕಾಪಾಡ್ಕೊಂಡು ಬರ್ಬೇಕು. ಅವ್ರ ವಯಸ್ಸಾದಾಗ ಅವ್ರ ಮಕ್ಕಳಿಗೆ ಅದು.
ಅದೇನೇ ಇರಲಿ, ಈಗಲಾದ್ರೂ ದೇವರ ಹಸುಗಳ ಸಮಸ್ಯೆಗಳಿಗೆ ಸರ್ಕಾರ ಪರಿಹಾರವನ್ನ ನೀಡಬೇಕು ಎನ್ನುವುದೇ ರಾಜ್ ನ್ಯೂಸ್ನ ಆಶಯವಾಗಿದೆ. News desk, Raj news Kannada, Bengaluru.